ಕಳೆದು ಹೋಗಿರುವ NHI ಅಧಿಕಾರಿಗಳನ್ನು ಹುಡುಕಿಕೊಟ್ಟು ಅವೈಜ್ಞಾನಿಕ ಮತ್ತು ಬೇಜವಾಬ್ದಾರಿಯ ಕಾಮಗಾರಿ ಮಾಡುತ್ತಿರುವ ಅಮಲಾಪುರ ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸಾವಿರಾರು ವಾಹನ ಸವಾರರು ಮತ್ತು ಸಾರ್ವಜನಿಕರ ಒಂದು ಪ್ರಾಣವನ್ನು ರಕ್ಷಣೆ ಮಾಡಬೇಕೆಂದೇಳಿ ದಿನಾಂಕ 29-11-2024ರ ಶುಕ್ರವಾರ ಬೆಳಗ್ಗೆ NANGALI ಜಂಕ್ಷನ್ನಲ್ಲಿ ನಡೆಯುತ್ತಿರುವಂತಹ ಈ ಒಂದು ಮೇಲ್ಸೇತುವೆ ಕಾಮಗಾರಿ ಬಳಿ ರೈತ ಸಂಘದಿಂದ ಹೋರಾಟ ಮಾಡುವ ಮುಖಾಂತರ ರಾಷ್ಟ್ರೀಯ ಹೆದ್ದಾರಿ 75 ಅತಿ ಸೂಕ್ಷ್ಮ ಸ್ಥಳಗಳನ್ನು ಗುರುತಿಸಿ ಅಪಘಾತಗಳಾಗದಂತೆ ಮೇಲ್ಸೇತುವೆಗಳನ್ನು ಅಭಿವೃದ್ಧಿಪಡಿಸಲು ಕೇಂದ್ರ ಸರ್ಕಾರದಿಂದ ನೂರಾರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದ್ದರು. ಅಧಿಕಾರಿಗಳ ಮತ್ತು ಗುತ್ತಿಗೆದಾರರ ಬೇಜವಾಬ್ದಾರಿಯಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಓಡಾಡುವ ಸಾವಿರಾರು ವೆಹಿಕಲ್ ವಾಹನಗಳ ಸವಾರರು ಅಪಘಾತಗಳಾಗಿ ಈ ಒಂದು ಪ್ರಾಣ ಮತ್ತು ಕಾಲುಗಳನ್ನು ಕಳೆದುಕೊಳ್ತಾ ಇದ್ರೂ ಅದನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ NHI ಅಧಿಕಾರಿಗಳು ವಿಫಲವಾಗಿದ್ದಾರೆ. ಇವತ್ತು NANGALI ಜಂಕ್ಷನ್ನಲ್ಲಿ ಅಭಿವೃದ್ಧಿಪಡಿಸುತ್ತಿರುವಂಥ ಮೇಲ್ಸೇತುವೆ ಈ ಒಂದು ಗುತ್ತಿಗೆದಾರರ ನಿರ್ಲಕ್ಷ್ಯ ಯಾವ ರೀತಿ ಇದೆ ಅಂತ ಹೇಳಿದರೆ, ಇವತ್ತು ಬೆಂಗಳೂರಿಂದ ತಿರುಪತಿ ಇರ್ಬೋದು, ಚೆನ್ನೈಗೆ ಹೋಗಿರುವಂಥ ವಾಹನ ಸವಾರರು ಏಕಾಏಕಿ ರಸ್ತೆ ತೀವ್ರಗಳನ್ನು ಕಾಣಿಸದಂತೆ, ಯಾಕಂದರೆ ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ, ರಸ್ತೆ ನಿಯಮಗಳನ್ನು ಯಾವುದೂ ಪಾಲನೆ ಮಾಡ್ತಾ ಇಲ್ಲ. ಇಲ್ಲಿ ಏನು ಸ್ಟಿಕ್ಕರ್ ಕಟ್ಟಿಂಗ್ ಇಲ್ಲ, ಲೈಟಿಂಗ್ ಇಲ್ಲ, ರಾತ್ರಿ ಹೊತ್ತು ಈ ಏನು ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳು ಇಲ್ಲ. ಯಾವುದೇ ರೀತಿಯ ರಸ್ತೆ ನಿಯಮಗಳನ್ನು ಪಾಲದೆ ಹಿನ್ನೆಲೆಯಲ್ಲಿ ರಾತ್ರಿ ರಾತ್ರಿ ಅತಿ ವೇಗವಾಗಿ ಬರುವಂತಹ ವಾಹನರು ಈ ಒಂದು ಮೇಲ್ಸೇತುವೆಯ ಮೇಲೆ ಅಕ್ಕಪಕ್ಕ ಗುದ್ದಿ ಕೈಕಾಲುಗಳನ್ನು ಕಳ್ಕೊತಾ ಇದ್ದಾರೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಇದನ್ನು ಸರಿಪಡಿಸಬೇಕಾದಂಥ NHI ಅಧಿಕಾರಿಗಳು ನಾಪತ್ತೆಯಾಗಿರೋದನ್ನು ಖಂಡಿಸಿ ದಿನಾಂಕ 29-11-2024ರ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ NANGALI ಜಂಕ್ಷನ್ನಲ್ಲಿ ನಡೀತಿರುವ ಮೇಲ್ಸೇತುವೆ ಕಾಮಗಾರಿ ಬಳಿ ತಲೆ ಮೇಲೆ ಕಲ್ಲು ಒತ್ತುವ ಮುಖಾಂತರ ನಮ್ಮ ಕಾಮಗಾರಿಯನ್ನು ಆಮೆಗತಿಯಲ್ಲಿ ಅದಕ್ಕೆ ವೇಗದ ಚಾಲನೆಯನ್ನು ಕೊಟ್ಟು ನಿರ್ಲಕ್ಷ್ಯ ಮಾಡುತ್ತಿರುವ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸಾವಿರಾರು ವಾಹನ ಸವಾರರ ಪ್ರಾಣವನ್ನು ರಕ್ಷಣೆ ಮಾಡಬೇಕೆಂಬ ಹೋರಾಟಕ್ಕೆ NANGALI ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಈ ಒಂದು ಕಾಮಗಾರಿಯ ಗುಣಮಟ್ಟವನ್ನು ಕಾಪಾಡಿಕೊಳ್ಳಲು ಅವಕಾಶ ಮಾಡಿಕೊಡ್ಬೇಕಂತೇಳಿ ಮನವಿಯನ್ನು ಮಾಡ್ತಾಯಿದ್ದೀವಿ.